ಪ್ರಧಾನಿ ನರೇಂದ್ರ ಮೋದಿ ಅವರು ಈಗಾಗಲೇ 310 ಸೀಟನ್ನು ಗೆದ್ದಾಗಿದೆ. 5 ಹಂತಗಳ ಚುನಾವಣೆಯಲ್ಲಿ 310 ಸೀಟ್ಗಳು ಬಿಜೆಪಿಗೆ ಬಂದುಬಿಟ್ಟಿದೆ. ಉಳಿದ 2 ಹಂತಗಳಲ್ಲಿ 400 ಸ್ಥಾನವನ್ನು ನಾವು ಗೆದ್ದುಬಿಡ್ತೀವಿ, ನೋಡ್ತಾ ಇರಿ. ಸತತ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗುವುದು ನಿಶ್ಚಿತ. ಒಡಿಶಾದಲ್ಲಿ ಕೇಂದ್ರ ಗೃಹ ಸಚಿವ Amit Shah ಅವರ ಹೇಳಿಕೆ ಇದು. 5 ಹಂತಗಳ ಎಲೆಕ್ಷನ್ ಆಯ್ತಲ್ಲ, ಇನ್ನೆರಡು ಹಂತ ಬಾಕಿ ಇದೆ. ಇದರಲ್ಲಾಗಲೇ 310 ಸೀಟ್ ಗೆದ್ದುಬಿಟ್ಟಿದ್ದೀವಿ ಬಿಜೆಪಿಯವರು. ಇನ್ನೊಂದು 2 ಹಂತಗಳಿದೆಯಲ್ಲ, ಅದರಲ್ಲಿ 400 ಸೀಟ್ ನಾವು ಗೆಲ್ತೀವಿ. ಸತತ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗೋದು ನಿಶ್ಚಿತ ಅಂಥೇಳಿ Amit Shah ಅವರು ಹೇಳಿಕೆ ಕೊಟ್ಟಿದ್ದಾರೆ ಒರಿಸ್ಸಾದಲ್ಲಿ. ಈ ಬಾರಿ ಬಾಬು ರಾಜ್ಯದಿಂದ ಒಡಿಶಾ ಮುಕ್ತವಾಗಲಿದೆ. ಒಡಿಶಾದಲ್ಲೂ ಬಿಜೆಪಿ ಸರ್ಕಾರ ರಚನೆ ಮಾಡುವುದು ಖಚಿತ. ಸಂಬಾಲ್ಪುರದಲ್ಲಿ ಪ್ರಚಾರ ವೇಳೆ Amit Shah ಅವರ ಹೇಳಿಕೆ ಇದು.